ಚೂಚು ಮತ್ತು ಗೆಳೆಯರ ಕತೆಗಳು.
ಚೂಚುವಿನ ನೆರೆಕರೆ ಬಹಳ ಅಂದವಾಗಿತ್ತು. ಅಲ್ಲಿ ತುಂಬಾ ಮಕ್ಳಿದ್ರು. ಕಸ್ಲಿ ಅನ್ನೋ ಹುಡ್ಗ ಕೂಡ ಅವಳ ಮನೆ ಹತ್ರದಲ್ಲೇ ಇದ್ದ. ಒಂದು ಬೆಳಗ್ಗೆ ಕಸ್ಲಿಯ ಅಮ್ಮ ಅವನಿಗೆ ಮುತ್ಕೊಟ್ಟು ಎಬ್ಸಿದ್ರು.
ಗುಡ್ ಮಾರ್ನಿಂಗ್ ಕಸ್ಲಿ ಪುಟ್ಟ, ಹೊತ್ತಾಯ್ತು ನೋಡು, ಬೇಗ ಎದ್ದೇಳ್ತ್ಯಾ?
ಓ ಅಮ್ಮ, ಇವತ್ತು ಭಾನುವಾರ ತಾನೆ, ನಾನು ಇನ್ನೂ ಸ್ವಲ್ಪ ಹೊತ್ತು ಮಲಗ್ತೀನಿ ಪ್ಲೀಸ್.
ಮಲಗೋದೇನೋ ಸರಿ ಪುಟ್ಟ, ಆದ್ರೆ ಬೇಗ ಎದ್ದು ಒಳ್ಳೆ ಬಟ್ಟೆ ಹಾಕೊಳ್ಳೋದಿಲ್ವಾ? ಇವತ್ತು ನಿನ್ ಬರ್ತ್ಡೇ ಕಣೋ, ಮರ್ತೋಯ್ತಾ?
ಓ ಹೌದಾ, ಇವತ್ತು ನನ್ ಬರ್ತ್ಡೇ. <laughs> ನಾನು ಮರ್ತೇ ಹೋಗಿದ್ದೆ.
ನಿಂಗೆ ಹ್ಯಾಪಿ ಬರ್ತ್ಡೇ ಮುದ್ದು ಮರಿ.
Thanks ಅಮ್ಮ.
ಇವತ್ತು ಏನ್ ಮಾಡೋಣ ಅಂತ ಅನ್ಕೊಂಡಿದ್ಯಾ ಕಸ್ಲಿ? ನಿನ್ ಫ್ರೆಂಡ್ಸ್ನೆಲ್ಲ ಬರಕ್ ಹೇಳಿ ಜೋರಾಗಿ ನಿನ್ ಬರ್ತ್ಡೇ ಪಾರ್ಟಿ ಮಾಡೋಣ್ವಾ?
ಹೌದು, ನನ್ ಎಲ್ಲಾ ಫ್ರೆಂಡ್ಸ್ಗಳ್ನು ಮಧ್ಯಾಹ್ನ ಊಟಕ್ಕೆ ಕರೆಯೋಣ. ಅದು ಸಖತ್ತಾಗಿರುತ್ತೆ. ನಾವು ಎಲ್ಲಾರ್ಗೂ ಪಿಜ್ಜಾ ತರ್ಸೋಣ, ಮತ್ತೆ ಒಂದು ದೊಡ್ಡ ಚಾಕ್ಲೇಟ್ ಕೇಕ್ ತರ್ಸೋಣ. ನನ್ ಎಲ್ಲಾ ಫ್ರೆಂಡ್ಸ್ಗೋಸ್ಕರ ನನ್ಗೆ ಇಷ್ಟವಾದ ಬ್ರಾಕ್ಲಿ ಸೂಪ್ನ ನಾನೇ ಮಾಡ್ತೀನಿ.
ಇವತ್ತು ನೀನ್ ಖುಷಿಯಾಗಿರ್ಬೇಕು ಕಸ್ಲಿ. ನಿನಗ್ ಏನೆಲ್ಲ ಇಷ್ಟನೋ ಅದನ್ನೆಲ್ಲ ಮಾಡೋಣ ಪುಟ್ಟ.
ಕಸ್ಲಿ ಬೇಗ ಬೇಗನೆ ರೆಡಿಯಾದ. ಅವನು ಹೊಸ ಬಟ್ಟೆನೂ ಹಾಕೊಂಡ. ಅಮ್ಮ ಕಸ್ಲಿಯ ಫ್ರೆಂಡ್ಸ್ಗೆ ಫೋನ್ ಮಾಡಿ ಕರೆದ್ರು. ಕಸ್ಲಿಯ ಅಮ್ಮ ಪಿಜ್ಜಾ ಮತ್ತೆ ರುಚಿಯಾದ ಚಾಕ್ಲೇಟ್ ಕೇಕ್ ಕೂಡ ಆರ್ಡರ್ ಮಾಡಿದ್ರು. ಅದೇ ಹೊತ್ತಿಗೆ ಕಸ್ಲಿ ಏಪ್ರನ್ ಹಾಕೊಂಡು ಅವನ ಅಚ್ಚುಮೆಚ್ಚಿನ ಬ್ರಾಕೊಲಿ ಸೂಪ್ ಮಾಡೋಕೆ ಹೋದ.
ಬೆಣ್ಣೆ, ಫ್ರೆಶ್ ಬ್ರಾಕ್ಲಿ, ಕ್ರೀಮ್.
ಕಸ್ಲಿ ಬೇಗ ಸೂಪ್ ಮಾಡಿ ಮುಗಿಸಿ ತನ್ನ ಫ್ರೆಂಡ್ಸ್ ಜೊತೆ ಬರ್ತ್‌ಡೇ ಪಾರ್ಟಿ ಮಾಡೋಕೆ ರೆಡಿಯಾದ. ಆಗ ಡೋರ್ ಬೆಲ್ ರಿಂಗ್ ಆಯ್ತು. ಕಸ್ಲಿ ಫ್ರೆಂಡ್ಸು ಗಿಫ್ಟ್ ತಗೊಂಡು ಬಂದ್ರು.
Happy birthday Kasli.
ಕಸ್ಲಿಯ ಅಮ್ಮ ಅವನ ಎಲ್ಲಾ ಗೆಳೆಯರನ್ನ ಬರಮಾಡಿಕೊಂಡು ಅವನ ಬರ್ತ್‌ಡೇ ಕೇಕ್ ಕಟ್ ಮಾಡೋಕೆ ಕರೆದ್ರು.
ಎಲ್ಲ ಬನ್ನಿ ಮಕ್ಳೇ, ಕಸ್ಲಿ ಕೇಕ್ ಕಟ್ ಮಾಡೋವಾಗ ನಾವೆಲ್ಲ ಸೇರಿ ಅವನಿಗೆ ವಿಶ್ ಮಾಡೋಣ್ವಾ?
Happy birthday to you. Happy birthday to you. Happy birthday dear Kasli. Happy birthday to you.
Thank you friends.
ಸ್ವಲ್ಪ ಹೊತ್ತಿನ ಬಳಿಕ ಕಸ್ಲಿಯ ಅಮ್ಮ ಎಲ್ಲಾ ಮಕ್ಕಳನ್ನ ಊಟ ಮಾಡೋಕೆ ಕರೆದ್ರು.
ಎಲ್ಲರೂ ಬನ್ನಿ ಮಕ್ಳೇ, ನಿಮ್ಗೆ ಹೊಟ್ಟೆ ಹಸಿತಾ ಇರಬಹುದು, ಊಟ ಮಾಡೋಣ, ಎಲ್ಲ ಬನ್ನಿ.
ಕಸ್ಲಿ ಮಾಡಿದ ಬ್ರಾಕೊಲಿ ಸೂಪನ್ನ ಅಮ್ಮ ಎಲ್ಲರಿಗೂ ಬಡಿಸಿದ್ರು.
ಇಲ್ ಕೇಳಿ ಗೆಳೆಯರೇ, ನಾನು ನಿಮ್ಗೋಸ್ಕರ ನನಗ್ ತುಂಬಾ ಇಷ್ಟವಾದ ಬ್ರಾಕ್ಲಿ ಸೂಪ್ ಮಾಡಿದ್ದೀನಿ. ಪ್ಲೀಸ್ ಟೇಸ್ಟ್ ಮಾಡಿ, ಇದು ತುಂಬಾ ರುಚಿಯಾಗಿದೆ.
ನಂಗ್ ತುಂಬಾ ಹಸುವಾಗ್ತಿದೆ ಕಸ್ಲಿ, ಆದ್ರೆ ನಂಗೆ ಸೂಪ್ ಬೇಡ, ನಾನ್ ಪಿಜ್ಜಾ ಮತ್ತೆ ಕೇಕ್ ಮಾತ್ರ ತಿಂತೀನಿ.
ಸ್ವಲ್ಪ ತಗೋ ಚಾಚಾ, ತುಂಬಾ ಚೆನ್ನಾಗಿದೆ, ನಿನ್ಗೆ ಖಂಡಿತ ಇಷ್ಟ ಆಗುತ್ತೆ.
ಬೇಡ ಕಸ್ಲಿ, ನಂಗೆ ತಿನ್ನಕ್ಕೆ ಪಿಜ್ಜಾ ಮತ್ತೆ ಕೇಕ್ ಮಾತ್ರ ಸಾಕು. ಊಪ್ಸ್.
ಅಕಸ್ಮಾತಾಗಿ ಸೂಪ್ ಬಟ್ಟಲಿಗೆ ಚಾಚಾ ಕೈ ತಗುಲ್ತು. ಸ್ವಲ್ಪ ಸೂಪು ಚೆಲ್ ಹೋಯ್ತು. ಕಸ್ಲಿಗೆ ತುಂಬಾ ಸಿಟ್ ಬಂತು.
ನೀನ್ ಎಂತ ಕೆಲ್ಸ ಮಾಡ್ದೆ ಚಾಚಾ, ನೀನು ಸೂಪ್ನ ಚೆಲ್ಬಿಟ್ಟೆ. ಅದಕ್ಕೆ ಈಗ ನಾನು ಪಿಜ್ಜಾ ಚಾಕ್ಲೇಟ್ ಕೇಕ್ನ ನಿನ್ಗೆ ಕೊಡೋದಿಲ್ಲ.
ಆ ಕಸ್ಲಿ, ಸಾರಿ ಕಣೋ, ನಾನು ಸೂಪನ್ನ ಬೇಕು ಅಂತ ಚೆಲ್ಲಿಲ್ಲ, ನಾನೇ ಇದನ್ ಕ್ಲೀನ್ ಮಾಡ್ತೀನಿ.
ಓ, ನನ್ಗದೆಲ್ಲ ಗೊತ್ತಿಲ್ಲ.
ಕಸ್ಲಿ ಚಾಚಾಗೆ ಬೈಯೋದನ್ನ ಚೂಚು ಕೇಳಿಸ್ಕೊಂಡ್ಲು.
ಕಸ್ಲಿ, ಅವನ್ ಬೇಕಂತ ಮಾಡಿಲ್ಲ, ಅದಕ್ಕೆ ಇಷ್ಟೊಂದ್ ಸಿಟ್ಟು? ಹೋದ್ವಾರ ಏನಾಯ್ತು ಅಂತ ನಿಂಗ್ ನೆನ್ಪಿದ್ಯಾ? ನೀನು ಒಂದ್ ಕಪ್ಪೆ ಜೊತೆ ಆಟ ಆಡ್ತಿದ್ದಾಗ ಅಕಸ್ಮಾತಾಗಿ ಅದರ ಕಾಲನ್ನ ತುಳ್ದ್ಬಿಟ್ಟೆ.
ಓಹೋ, ನಾನೀಗ ಮನೆಗ್ ಹೋಗ್ಬಿಡ್ತೀನಿ. ಈ ಕಪ್ಪೆಗೆ ಗಾಯ ಮಾಡ್ಬಿಟ್ಟೆ.
ಹಾ, ನೀನು ಆ ಕಪ್ಪೆಗೆ ಹೆಲ್ಪ್ ಮಾಡ್ದೇನೆ ಹೋಗ್ಬಿಟ್ಟೆ.
ಹಾ,
ಆದ್ರೆ ಚಾಚಾ ಮತ್ತೆ ನಾನು ಕಪ್ಪೆನ ಜೊತೆಗೆ ಕರ್ಕೊಂಡು ಹೋಗಿ ಅದಕ್ಕೆ ಆರೈಕೆ ಮಾಡಿದ್ವಿ.
ನೀನು ಒರಟಾಗಿ ನಡ್ಕೊಂಡೆ ಕಸ್ಲಿ, ನೀನ್ ಏನು ಹೆಲ್ಪ್ ಮಾಡ್ದೆ ಹಂಗೆ ಓಡ್ ಹೋಗ್ಬಿಟ್ಟೆ. ಆದ್ರೆ ನಾವು ನೀನ್ ಮಾಡಿರೋ ತಪ್ಪನ್ನ ಮರ್ತು ಬರ್ತ್ಡೇ ಪಾರ್ಟಿಗೆ ನಾವೆಲ್ಲ ಬಂದಿದೀವಿ. ನಾವ್ ನಿನ್ನ ಕ್ಷಮಿಸಿದ್ವಿ ಅಲ್ವಾ?
ಹಾ,
ಚಾಚಾ ಕೈಗೆ ಪಟ್ಲು ತಾಗಿ ತಪ್ಪಾಗಿದೇನೋ ನಿಜ ಅಂತ ಹೇಳ್ಬೋದು, ಆದ್ರೆ ಅವನ್ ಕ್ಲೀನ್ ಮಾಡ್ತೀನಿ ಅಂತ ಹೇಳ್ದ. ಅವನ್ ಸರಿಯಾಗೇ ಮಾತಾಡ್ತಿದ್ದಾನೆ ಕಸ್ಲಿ. ನೀನು ಕೂಡ ಚಾಚನ್ನ ಸರಿಯಾಗಿ ಅರ್ಥ ಮಾಡ್ಕೋಬೇಕು, ಅವನನ್ನ ಕ್ಷಮಿಸ್ಬೇಕು.
ಹ್ಮ್, ನೀನ್ ಸರಿಯಾಗಿ ಹೇಳ್ದೆ ಚೂಚು. I am very sorry Chacha.
Soup ಚೆಲ್ಲಿದ್ದಕ್ಕೆ ನನ್ನನ್ನು ನೀನು ಕ್ಷಮಿಸ್ಬಿಡು ಕಸ್ಲಿ.
ಕಸ್ಲಿ ಮತ್ತೆ ಚಾಚಾ ಹ್ಯಾಂಡ್ಶೇಕ್ ಮಾಡಿದ್ರು. ಆಮೇಲೆ ಕಸ್ಲಿ ಚಾಚಾಗೆ ಒಂದು ದೊಡ್ಡ ಸ್ಲೈಸ್ ಪಿಜ್ಜಾ ಕೊಟ್ಟ ಮತ್ತೆ ಒಂದು ದೊಡ್ಡ ಪೀಸ್ ಕೇಕನ್ನೂ ಕೊಟ್ಟ.
ಇದೆಲ್ಲ ನಿನ್ಗೋಸ್ಕರ ಚಾಚಾ. ನನ್ನ ಕ್ಷಮಿಸ್ಬಿಡು. ನನ್ನ ಕ್ಷಮಿಸಿದ್ದಕ್ಕೆ ತುಂಬಾನೇ thanks.
Friendship ಅಂದ್ರೇನೆ ತಪ್ಪುಗಳನ್ನ ಕ್ಷಮಿಸೋದು ಮತ್ತೆ ಮರ್ತು ಬಿಡೋದು. ಇದನ್ನ ನೆನ್ಪಲ್ಲಿಡ್ಕೋ.
ಆಮೇಲೆ ಚಾಚಾ ತನಗೂ ಒಂದು ಬಟ್ಲು ಬ್ರಾಕೊಲಿ ಸೂಪ್ ಕೊಡು ಅಂತ ಕೇಳಿ ಕಸ್ಲಿಗೆ ಸರ್ಪ್ರೈಸ್ ಕೊಟ್ಟ.
ಕಸ್ಲಿ, ನೀನ್ ಮಾಡಿರೋ ಬ್ರಾಕೊಲಿ ಸೂಪ್ನ ನನಗೂ ಸ್ವಲ್ಪ ಕೊಡು. ಅದು ರುಚಿಯಾಗಿರತ್ತೆ ಅಂತ ನನಗೂ ಗೊತ್ತು.
ನಾನು ಈಗ್ಲೇ ಹೋಗಿ ತಗೊಂಡ್ ಬರ್ತೀನಿ.
ಚಾಚಾ ಬಾಯ್ ಚಪ್ಪರಿಸ್ಕೊಂಡು ಬ್ರಾಕೊಲಿ ಸೂಪನ್ನ ಕುಡ್ದ.
ಹ್ಮ್, ಸೂಪ್ ತುಂಬಾ ರುಚಿಯಾಗಿದೆ. ನೀನು ತುಂಬಾನೇ ಚೆನ್ನಾಗಿ ಅಡ್ಗೆ ಮಾಡ್ತೀಯ ಕಸ್ಲಿ.
Thanks Chacha.
ಕಸ್ಲಿಯ ಬರ್ತ್‌ಡೇ ಪಾರ್ಟಿಲಿ ಎಲ್ರೂ ತುಂಬಾನೇ ಎಂಜಾಯ್ ಮಾಡಿದ್ರು.
ಇವತ್ ನಾವು ತುಂಬಾ ಮಜಾ ಮಾಡಿದ್ವಿ.
ನಮ್ ಫ್ರೆಂಡ್ಸ್ನೆಲ್ಲ ಯಾವಾಗ್ಲೂ ಕ್ಷಮಿಸ್ಬೇಕು ಅನ್ನೋದ್ನ ಕಲ್ತ್ವಿ. ಅದು ತುಂಬಾನೇ ಮುಖ್ಯ.
ಚೂಚು ಹೇಳಿದ್ದು ನಿಜ. ಫ್ರೆಂಡ್ಶಿಪ್ ಅಂದ್ರೇನೆ ತಪ್ಪುಗಳನ್ನ ಕ್ಷಮಿಸೋದು ಮತ್ತೆ ಮರ್ತು ಬಿಡೋದು. ಕಸ್ಲಿ ತುಂಬಾ ತುಂಬಾನೇ ತುಂಟ ಹುಡುಗ. ಅವನಿಗೆ ಒಳ್ಳೆ ಕೆಲ್ಸ ಮಾಡೋದು ಹೇಗೆ ಅಂತಾನೇ ಗೊತ್ತಿರ್ಲಿಲ್ಲ. ಅವನು ಆಗಾಗ ತನ್ನ ಕೈಗಳನ್ನ ತೊಂದ್ರೆ ಕೊಡೋಕೆ ಬಳಸ್ತಿದ್ದ. ಕೆಲವು ಸಲ ಅವನ ಕೈಗಳ ಮೂಲಕ ಗೆಳೆಯರನ್ನ ಅಳಿಸ್ತಿದ್ದ. ಒಂದಿನ ಆಟದ ಕೋಣೆನಲ್ಲಿ ಕಸ್ಲಿ ಒಂದು ಟ್ರಕ್ನ ಗೊಂಬೆ ತಗೊಂಡು ಅವನ ಗೆಳೆಯನಿಗೆ ಗುದ್ಬಿಟ್ಟ.
ಆ <laughs> ಮ್ಯಾವ್.
ಕೆಲವು ಸಲ ಅವನು ತನ್ನ ಕೈಯಲ್ಲಿ ಕ್ರೆಯಾನ್ ಹಿಡ್ಕೊಂಡು ಬಿಳಿ ಗೋಡೆ ತುಂಬಾ ಗೀಚ್ ಬಿಡ್ತಿದ್ದ. ಇನ್ನೂ ಕೆಲವು ಸಲ ಕೈಗಳ ಮೂಲಕ ಬೇರೆಯವರ ವಸ್ತುಗಳನ್ನ ಹಾಳ್ ಮಾಡ್ತಿದ್ದ. ಹಾಗಾಗಿ ಬೇರೆ ಮಕ್ಕಳು ಅವನ್ ಜೊತೆ ಸೇರ್ತಾ ಇರ್ಲಿಲ್ಲ.
ನೀನ್ ನನ್ ಜೊತೆ ಆಡೋಕ್ ಬರ್ತ್ಯಾ?
ನಾನ್ ಬರಲ್ಲ.
ಕಸ್ಲಿಗೆ ಇದ್ರಿಂದ ಕೋಪ ಬಂತು. ಅವನು ಇನ್ನೂ ಜಾಸ್ತಿ ತೊಂದ್ರೆ ಕೊಡೋಕೆ ಶುರು ಮಾಡ್ದ. ಒಂದಿನ ಮಕ್ಳೆಲ್ಲ ಸೇರ್ಕೊಂಡು ಅವ್ರ ಟೀಚರ್ ಹತ್ರ ದೂರ್ ಕೊಡೋಕೆ ಹೋದ್ರು.
ಡೋರತಿ ಮಿಸ್, ಕಸ್ಲಿ ನಮ್ಗೆಲ್ಲ ತುಂಬಾ ತೊಂದರೆ ಕೊಡ್ತಾನೆ.
ಅವನ್ ಎಲ್ಲಾದ್ನೂ ಕಿತ್ ಹಾಳ್ ಮಾಡ್ತಾನೆ.
ದಯವಿಟ್ಟು ಏನಾದ್ರೂ ಮಾಡಿ Dorothy miss. Hmm.
ತನ್ನ ಕೈಗಳನ್ನ ಬಳಸಿ ಎಲ್ಲಾರನ್ನೂ ಸಂತೋಷ ಪಡಿಸೋದು ಹೇಗೆ ಅಂತ ಕಸ್ಲಿಗೆ ಕಲ್ಸೋದಕ್ಕೆ ಡಾರ್ತಿ ಮಿಸ್ಸಿಗೆ ಒಂದು ಐಡಿಯಾ ಹೊಳೀತು. ಅವರು ಸ್ವಲ್ಪ ಹೂಗಳನ್ನ ತಗೊಂಡು ಆಡ್ತಾ ಇದ್ದ ಎಲ್ಲಾ ಮಕ್ಳಿಗೂ ಕೊಡ್ತಾ ಬಂದ್ರು. ಡಾರ್ತಿ ಮಿಸ್ ಹೂ ಕೊಟ್ಟಾಗ ಮಕ್ಕಳು ಖುಷಿ ಪಡೋದನ್ನ ನೋಡಿ ಕಸ್ಲಿಗೆ ತುಂಬಾನೇ ಆಶ್ಚರ್ಯ ಆಗ್ತಿತ್ತು.
ಹಾ
ಆಮೇಲೆ ಡಾರ್ತಿ ಮಿಸ್ ತುಂಬಾ ಚೆನ್ನಾಗಿ ಒಂದು ಹೂವಿನ ಚಿತ್ರನ ಬಿಡಿಸಿದ್ರು. ಚಿತ್ರ ನೋಡಿ ಎಲ್ರೂ ಖುಷಿ ಪಡ್ತಾ ಇರೋದನ್ನ ಕಸ್ಲಿ ಗಮನಿಸ್ದ.
ಹಾ
ಆಮೇಲೆ ಡಾರ್ತಿ ಮಿಸ್ ತಮ್ಮ ಕೈಗಳನ್ನ ಬಳಸಿ ಮಕ್ಕಳನ್ನ ತಬ್ಕೊಂಡ್ರು. ಕೈಗಳಿಂದ ಎಷ್ಟೆಲ್ಲಾ ಸಂತೋಷ ಕೊಡಬಹುದು ಅಂತ ಕಸ್ಲಿಗೆ ಅರ್ಥ ಆಯ್ತು.
I love you ಮುದ್ದು ಪುಟ್ಟ.
We love you, Miss Dorothy.
ಒಂದಿನ ಎಲ್ಲಾ ಮಕ್ಕಳು ಕೈ ಕೈ ಹಿಡ್ಕೊಂಡು ಡಾನ್ಸ್ ಮಾಡಿ ಅಂತ ಡಾರ್ತಿ ಮಿಸ್ ಹೇಳಿದ್ರು. ಆ ಡ್ಯಾನ್ಸಲ್ಲಿ ಸೇರ್ಕೊಂಡಿದ್ದ ಕಸ್ಲಿಗೆ ಇದ್ರಲ್ಲಿ ತುಂಬಾನೇ ಖುಷಿ ಇದೆ ಅಂತ ಗೊತ್ತಾಯ್ತು. ಡಾರ್ತಿ ಮಿಸ್ ತಮ್ಮ ಕೈಗಳನ್ನ ಬಳಸಿ ಹೂ ಗಿಡಗಳಿಗೆ ನೀರ್ ಹಾಕೋದನ್ನ ಕಸ್ಲಿ ನೋಡ್ದ. ಆ ಗಿಡಗಳು ಹೂ ಬಿಟ್ಟು ನಗೋದನ್ನ ಅವನು ಗಮನಿಸ್ದ. ಒಂದಿನ ಕಸ್ಲಿ ಒಬ್ಬ ಹುಡುಗಿನ ತಳ್ಳೋಕ್ ಹೋದ. ಆದ್ರೆ ಡಾರ್ತಿ ಮಿಸ್ ತಮ್ಮ ಕೈಯಲ್ಲಿ ಏನೆಲ್ಲ ಒಳ್ಳೆ ಕೆಲ್ಸ ಮಾಡಿದ್ರು ಅನ್ನೋದನ್ನ ನೆನ್ಪಿಸ್ಕೊಂಡು ಸುಮ್ನಾದ.
ತಮ್ಮ ಕೈಗಳಲ್ಲಿ ಸಣ್ಣ ಸಣ್ಣ ಕೆಲಸಗಳನ್ನ ಮಾಡಿ ಡಾರ್ತಿ ಮಿಸ್ ಎಲ್ರನ್ನೂ ಎಷ್ಟು ಖುಷಿ ಪಡಿಸ್ತಾರೆ ಅನ್ನೋದನ್ನ ಕಸ್ಲಿ ಗಮನಿಸ್ತಿದ್ದ. ಅವರು ಮಿಲ್ಕ್ ಶೇಕ್ ಮಾಡಿ ಎಲ್ರಿಗೂ ಕೊಡ್ತಾ ಇದ್ರು. ಬಿಸ್ಕೆಟ್ಗಳಿಗೆ ಬೇರೆ ಬೇರೆ ತರಹದ ಶೇಪ್ ಕೊಡ್ತಿದ್ರು. ಕೈಗಳನ್ನ ಚಿಟ್ಟೆ ತರ ಮಾಡಿ ಆ ಕಡೆ ಈ ಕಡೆ ಆಡಿಸ್ತಾ ಇದ್ರು. ಆಕಾಶದಲ್ಲಿ ಗಾಳಿಪಟ ಹಾರಿಸ್ತಿದ್ರು ಮತ್ತೆ ಮಕ್ಳಿಗೆ ಫ್ಲೈಯಿಂಗ್ ಕಿಸ್ ಕೊಡ್ತಿದ್ರು.
ಹ್ಮ್
ಕೈಗಳಿಂದ ಇಷ್ಟೆಲ್ಲ ಖುಷಿ ಕೊಡಬಹುದು ಅನ್ನೋದನ್ನ ಡಾರ್ತಿ ಮಿಸ್ ತೋರಿಸ್ಕೊಟ್ಟಿದ್ದು ಕಸ್ಲಿಗೆ ನಂಬೋಕೆ ಆಗ್ಲಿಲ್ಲ. ಒಂದಿನ ಡಾರ್ತಿ ಮಿಸ್ ಕಸ್ಲಿನ ಕರೆದ್ರು.
ಕಸ್ಲಿ, ನಮ್ ಕೈಗಳಿಂದ ಏನೆಲ್ಲ ಅದ್ಭುತ ಕೆಲ್ಸಗಳನ್ನ ಮಾಡ್ಬೋದು ಅಂತ ನೀನ್ ನೋಡಿದ್ಯಾ ಅನ್ಕೊಂಡಿದೀನಿ. ನಾವು ನಮ್ ಕೈಗಳನ್ನ ಸಹಾಯ ಮಾಡೋಕೆ, ಪ್ರೀತಿಸೋಕೆ, ಹಾಗೆ ಹಂಚೋಕೆ, ಆರೈಕೆ ಮಾಡೋಕೆ, ಆದ್ರೆ ಬೇರೆಯವ್ರಿಗೆ ತೊಂದರೆ ಕೊಡೋಕಲ್ಲ. ನೀನು ನಿನ್ ಕೈಗಳನ್ನ ಒಳ್ಳೆ ಕೆಲ್ಸಕ್ಕೆ ಉಪಯೋಗಿಸಿದ್ರೆ ಎಲ್ರೂ ನಿನ್ನ ಇಷ್ಟಪಡ್ತಾರೆ.
ಸರಿಯಾಗಿ ಹೇಳಿದ್ರಿ ಡಾರ್ತಿ ಮಿಸ್. ನಮ್ ಕೈ ಇರೋದು ಹೆಲ್ಪ್ ಮಾಡೋದಕ್ಕೆ, ಪ್ರೀತಿಸೋದಕ್ಕೆ, ಹಂಚೋದಕ್ಕೆ, ಕೇರ್ ಮಾಡೋದಕ್ಕೆ. ಇವತ್ತಿಂದ ನಾನು ನನ್ ಕೈಗಳನ್ನ ಒಳ್ಳೆ ಕೆಲ್ಸ ಮಾಡೋದಕ್ಕೆ ಬಳಸ್ತೀನಿ.
ಕಸ್ಲಿ ತನ್ನ ಕೈಗಳಿಂದ ಒಳ್ಳೆ ಕೆಲ್ಸ ಮಾಡೋಕೆ ಶುರು ಮಾಡ್ದ. ಅವನಿಗೆ ಒಳ್ಳೆ ಗೆಳೆಯರ್ ಕೂಡ ಸಿಕ್ರು.
ಆದ್ರೂ ಅವರು ಎಲ್ರಿಗೂ ಇಷ್ಟವಾದ ಅಡ್ಗೆನೇ ಮಾಡ್ತಾ ಇದ್ದಾರೆ. ಮತ್ತೆ ಮನೆ ಕೆಲ್ಸ ಎಲ್ಲಾನು ಅವ್ರೊಬ್ರೇ ಮಾಡ್ತಾ ಇದ್ದಾರೆ.
ಚೀಕು, ಸೋಪ್ ಹಾಕೊಂಡು ಯಾವಾಗ್ಲೂ ಕೈಯನ್ ಚೆನ್ನಾಗ್ ತೊಳ್ಕೋಬೇಕು. ಆಗ್ಲೇ ಕೈ ಚೆನ್ನಾಗ್ ಕ್ಲೀನ್ ಆಗೋದು. ಡೋರೋತಿ ಮಿಸ್ ಕೂಡ ಕೈಗಳನ್ನ ಕ್ಲೀನಾಗಿ ಇಟ್ಕೋಬೇಕು ಅಂತ ಹೇಳಿದಾರಲ್ವಾ?
ಆಮೇಲೆ ಕಸ್ಲಿ ಅವರಮ್ಮ ಮನೆ ಪಕ್ಕದಲ್ಲಿ ಆಡ್ತಿದ್ದ ಬೇರೆ ಮಕ್ಕಳನ್ನ ತೋರ್ಸುದ್ರು.
ಆ ಮಕ್ಳನ್ನ ನೋಡು ಕಸ್ಲಿ, ಅವ್ರ್ ಯಾರ್ ಹತ್ರನೂ ಜಾಸ್ತಿ ಗೊಂಬೆಗಳೇ ಇಲ್ಲ.